ಇವತ್ತ ರಾವಾಗ ಒಂದು ವಿಶೇಷ ಏನಪ್ಪ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಉಪಾಧ್ಯಕ್ಷರು ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ನಮ್ಮ ಗ್ರಾಮ ಘಟಕದ ರಿಪಬ್ಲಿಕನ್ ಪಾರ್ಟಿ ಅಧ್ಯಕ್ಷರು ಇವತ್ತು ವಿಶೇಷ ಏನಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಬಂದು ಒಂದು ನೂರು ವರ್ಷ ಪೂರ್ಣ ಆಗಿದ್ದ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು ಇಟ್ಕೊಂಡಿರು ನಮ್ಮೆಲ್ಲ ಅಧ್ಯಕ್ಷರು ಆದರೆ ಅದೇ ಕಾರಣಕ್ಕಾಗಿ ನಮ್ಮ ಎ ಬಿ ವಸ್ವಂತ್ ಸರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನನಗೆ ಕರೆ ಮಾಡಿದ್ರು ಯಾಕಪ್ಪ ಅಂದ್ರೆ ನನಗೆ ಈ ರಾಷ್ಟ್ರದು ನಾವೊಂದು ಸಮಾಜ ಸೇವೆ ಮಾಡೋದು ನಾನು ಇವತ್ತು ಡಾಕ್ಟ್ರೇಟ್ ಪಡಿಬೇಕಪ್ಪ ಅಂದ್ರೆ ನಾನು ಬಹಳ ಇತಿಹಾಸಗಳನ್ನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು ನಾನು ಅದು ತುಳಿದು ನಾನು ಐದನೇದೇ ಕ್ಲಾಸ್ ಸಾಲಿ ಕಲಿತು ಇವತ್ತು ಇಲ್ಲಿ ನಿಂತು ಮಾತಾಡೋ ಅಂದ್ರೆ ಇದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಅಧಿಕಾರ ಅದು ಇಲ್ಲಿ ಮೂರು ವರ್ಷ ಈ ಜಿಲ್ಲೆಗಾಯಿತು ಇದು ಪುಣ್ಯವಂತ ಜಿಲ್ಲೆ ಇದು ಬೆಳಗಾವಿ ಜಿಲ್ಲೆ ಅಂತ ಹೇಳಿ ನಾನು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ ಅದಕ್ಕೆ ಆ ಕಾರ್ಯಕ್ರಮವೂ ಆಯಿತು ಮತ್ತು ಇವತ್ತೇನು ನನ್ನ ರಾಜ್ಯದಲ್ಲ ರಾಷ್ಟ್ರದು ಇದು ವಿವೇಶದಿಂದ ಪಡೆದಂಥ ಒಂದು ಫಾಲ್ಕೆ ಫೌಂಡೇಶನ್ ಅಂಥೇಳಿ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ನನಗೆ ಈ ರಾಷ್ಟ್ರದ ಒಂದು ಮುಂಬೈನಲ್ಲಿ ಮೈಸೂರು ಹಾಲ್ನಲ್ಲಿನ ಕೊಟ್ಟಿದ್ದರು ಆ ಕಾರ್ಯಕ್ರಮವನ್ನು ಸತ್ ಸತ್ಕಾರ ಹೇಳಿ ಈ ಜಿಲ್ಲಾ ಈ ರೈಬಕ್ ತಾಲೂಕಿನ ಎಲ್ಲ ನಮ್ಮ ಎಲ್ಲ ಸಮಾಜ ಬಾಂಧವರದವರಲ್ಲಿ ನಮ್ಮ ಬರೀ ದಲಿತರಲ್ಲ ಎಲ್ಲ ಸಮಾಜ ಬಾಂಧವರದಲ್ಲ ಆ ಎಲ್ಲ ಸಮಾಜ ಬಾಂಧವರಿಗೆ ನನ್ನೊಂದು ಅಭಿನಂದನೆಗಳನ್ನು ನಾನು ಹೇಳ್ತೀನಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟದ್ಕ ಆದ ಕಾರಣಕ್ಕ ಈಗ ಇಲ್ಲಿ ಅದೇ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಬಿಜಾಪುರ ಏನು ಬೆಳಗಾವಿ ಜಿಲ್ಲಾಕ್ಕೆ ನಾವು ಬಂದಿತ್ತು